904 ರೂಪಾಯಿ ಪಾವತಿಯಾಗಿದೆ. ಓಬ್ಲಾಪುರ ಗ್ರಾಮದ ಫಾತಿಮಾ ಬಿ ನಾಜೀರ್ ಪಾಷ್ ರವರ ಮನೆ ನಿರ್ಮಾಣ ಕಾಮಗಾರಿ 17,696 ರೂಪಾಯಿ ಪಾವತಿಯಾಗಿದೆ. ಡಿ ಹೊಸಳ್ಳಿ ಗ್ರಾಮದ ನಾಗರತ್ನಮ್ಮ ಕೋಂ ಆಂಜಿನಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 17,696 ರೂಪಾಯಿ ಪಾವತಿಯಾಗಿದೆ. ಡಿ ಹೊಸಳ್ಳಿ ಗ್ರಾಮದ ರತ್ನಮ್ಮ ಕೋಂ ಮುನಿಯಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 19,900. ದೇವನಗುಂದಿ ಗ್ರಾಮದ ರಾಜಣ್ಣ ಡಿಎಂ ಮುನಿಯಪ್ಪ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 17,696 ರೂಪಾಯಿ ಪಾವತಿಯಾಗಿದೆ.
ಅಂಗಡಿ ಹತ್ರ ಹೋಗೋಣ. ಅಂಗಡಿ ಹತ್ರ ಹೋಗಿ ಒಂದು 10 ನಿಮಿಷ ಬರ್ತೀನಿ.
ಅಂಜನಹಳ್ಳಿ ಗ್ರಾಮದ ದೀಪಕ್ ಕೋಂ ಮೂರ್ತಿ ದನದ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 5,056 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮದ ಲಕ್ಷ್ಮಮ್ಮ ಕೋಂ ರಾಮಯ್ಯರವರ ಕುರಿ ದೊಡ್ಡಿ ನಿರ್ಮಾಣ ಕಾಮಗಾರಿ 3,798 ರೂಪಾಯಿ ಪಾವತಿಯಾಗಿದೆ. ಓಬಳಾಪುರ ಗ್ರಾಮದ ಎಸ್ ರಮೇಶ್ ಬೇನು ಸೋಮಯ್ಯರವರ ದನದ ಕೊಟ್ಟಿಗೆ ಕಾಮಗಾರಿ 20,556 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮದ ಉಮಾವತಿ ಕೆಎನ್ ಬಿನ್ ರಾಮಕೃಷ್ಣರವರ ಆಡು ಸಾಕಾಣಿಕೆ ಕೊಟ್ಟಿಗೆ ಕಾಮಗಾರಿ 23,491 ರೂಪಾಯಿ ಪಾವತಿಯಾಗಿದೆ. ದೊಡ್ಡದುನ್ಸಂದ್ರ ಗ್ರಾಮದ ವಿನೋದ್ ಕುಮಾರ್ ಬಿನ್ ಸತೀಶ್ ಅವರ ದನದ ಕೊಟ್ಟಿಗೆ ಕಾಮಗಾರಿ 20,556 ರೂಪಾಯಿ ಪಾವತಿಯಾಗಿದೆ. ದೇವಲಾಪುರ ಗ್ರಾಮದ ರಮಣಮ್ಮ ಕೋಂ ನಾಗೇಶ್ ಅವರ ದನದ ಕೊಟ್ಟಿಗೆ ಕಾಮಗಾರಿ 17,191 ರೂಪಾಯಿ ಪಾವತಿಯಾಗಿದೆ. ದೊಡ್ಡದುನ್ಸಂದ್ರ ಗ್ರಾಮದ ಕೃಷ್ಣಪ್ಪ ಬಿನ್ ವೆಂಕಟಪ್ಪರವರ ಕುರಿ ದೊಡ್ಡಿ ಕಾಮಗಾರಿ 19,156 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ಅರಣ್ಯ ಇಲಾಖೆಯಲ್ಲಿ ಸಹ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. Of maintenance of 1 year old Andenahalli to Banarahalli road side plantation 2,53,003 ರೂಪಾಯಿ ಪಾವತಿಯಾಗಿದೆ. Raising of IP in Devalapura PU college and government school 91,640 ರೂಪಾಯಿ ಪಾವತಿಯಾಗಿದೆ. Raising of Andenahalli to Banarahalli road side plantation 88,008 ರೂಪಾಯಿ ಪಾವತಿಯಾಗಿದೆ. ಕೃಷಿ ಇಲಾಖೆಯಲ್ಲಿ ಸಹ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿದರೆ, Byregowda son of Dyavanna, Somalapura village, Devanagundi GP, 15 meter farm pond 36,414 ರೂಪಾಯಿ ಪಾವತಿಯಾಗಿದೆ. ರೇಷ್ಮೆ ಇಲಾಖೆಯಲ್ಲಿ ಮೂರು ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ.
ದೊಡ್ಡದುನ್ನಸಂದ್ರ ಗ್ರಾಮದ ವಿನೋದಮ್ಮ ಕೋಂ ಬಸವರೆಡ್ಡಿರವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 22,120 ರೂಪಾಯಿ ಪಾವತಿಯಾಗಿದೆ. ಸೋಮ್ಲಾಪುರ ಗ್ರಾಮದ ಜಯಣ್ಣ ಬಿನ್ ಮುನಿಯಪ್ಪರವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 64,148 ರೂಪಾಯಿ ಪಾವತಿಯಾಗಿದೆ. ದೊಡ್ಡದುನ್ನಸಂದ್ರ ಗ್ರಾಮದ ಗೋರಾರೆಡ್ಡಿ ಬಿನ್ ಪಾಪಯ್ಯರವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 55,300 ರೂಪಾಯಿ ಪಾವತಿಯಾಗಿದೆ. ತೋಟಗಾರಿಕೆ ಇಲಾಖೆಯಲ್ಲಿ ಸಹ ನಾಲ್ಕು ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ.
ಡಿಸ್ಟರ್ಬ್ ಆಗುತ್ತೆ ಸರ್.
Anjenahalli village Krishnappa bin late Muniswamappa rose AEP 42,976 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ವಿಲೇಜ್ ಲಕ್ಷ್ಮಯ್ಯ ಬಿನ್ ಚಿಕ್ಕಬಲ್ಲಪ್ಪ ರೋಸ್ ಎಇಪಿ 25,280 ರೂಪಾಯಿ ಪಾವತಿಯಾಗಿದೆ. Anjenahalli village HK Muniraju bin late Krishnappa rose AEP 58,144 ರೂಪಾಯಿ ಪಾವತಿಯಾಗಿದೆ. ದೊಡ್ಡದುನ್ನಸಂದ್ರ ವಿಲೇಜ್ ವೈ ನಾರಾಯಣ ರೆಡ್ಡಿ ಬಿನ್ ಯಲ್ಲಾರೆಡ್ಡಿ ಗಾವ್ ಎಇಪಿ 60,672 ರೂಪಾಯಿ ಪಾವತಿಯಾಗಿದೆ. ಒಂದು ವರ್ಷದಲ್ಲಿ ಅನುಷ್ಠಾನವಾಗಿರುತ್ತೆ ಇಲಾಖೆಯವರು ಮತ್ತು ಗ್ರಾಮ ಪಂಚಾಯತಿ.
ಈ ಕಾಮಗಾರಿಗಳೆಲ್ಲ ಆಗಿದೆ ಅಲ್ಲ? ಅಲ್ಲ, ನಿಮ್ ಗ್ರಾಮದಲ್ಲಿ ಆಗಿರೋವೆಲ್ಲ ಆಗಿದೆಯಾ ಇಲ್ಲಿ? ಇಲ್ಲೊಂದು ಕಲ್ಯಾಣಿ ಆಗಿದೆ.
ಇದು ಬಿಲ್ಲೇ ಆಗಿಲ್ಲ ಅದಕ್ಕೆ. ನಿಧಾನ.
ದೇವನಗುಂದಿ ಗ್ರಾಮ ಪಂಚಾಯತಿ 2023-24ನೇ ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳು ಮತ್ತು ಅದಕ್ಕೆ ವೆಚ್ಚವಾಗಿರುವ ವಿವರ. ದೊಡ್ಡದುನ್ನಸಂದ್ರ ಗ್ರಾಮದ ಡಿ ಹೊಸಳ್ಳಿ ಮತ್ತು ದೇವಲಾಪುರ ಗ್ರಾಮದ ಮುಖ್ಯ ರಸ್ತೆಯಿಂದ ಸುರೇಶ್ ಮನೆಯವರೆಗೆ ಕುಡಿಯುವ ನೀರಿನ ಪೈಪ್ ಲೈನ್ ಕಾಮಗಾರಿ 65,884 ರೂಪಾಯಿ ಪಾವತಿಯಾಗಿದೆ. ಅಂಜನಹಳ್ಳಿ ಗ್ರಾಮದ ಬಾನರಹಳ್ಳಿ ರಸ್ತೆಯಿಂದ ಎಚ್.ಎಂ. ದೇವರಾಜ್ ಮನೆಯವರೆಗೆ ಕುಡಿಯುವ ನೀರಿನ ಪೈಪ್ ಲೈನ್ ಕಾಮಗಾರಿ 1,15,634 ರೂಪಾಯಿ ಪಾವತಿಯಾಗಿದೆ. ದೇವಲಾಪುರ ಗ್ರಾಮದ ಕೃಷ್ಣಪ್ಪನ ಮನೆಯಿಂದ ಮುನೇಶ್ವರ ದೇವಸ್ಥಾನದವರೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ 57,316 ರೂಪಾಯಿ ಪಾವತಿಯಾಗಿದೆ. ದೇವಲಾಪುರ ಗ್ರಾಮದ ಡಿ ಹೊಸಳ್ಳಿ ಮುಖ್ಯ ರಸ್ತೆಯಿಂದ ನರೇಂದ್ರ ಮನೆಯವರೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ 71,760 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೊಡ್ಡದುನ್ನಸಂದ್ರ ಗ್ರಾಮದ ಐಟಿಐ ಕಾಲೇಜಿನಿಂದ ರಾಜಪ್ಪನ ಮನೆಯವರೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ 1,93,268 ರೂಪಾಯಿ ಪಾವತಿಯಾಗಿದೆ.
ದೇವನಗೊಂದಿ ಗ್ರಾಮ ಪಂಚಾಯಿತಿ ದೊಡ್ಡದುನ್ನಸಂದ್ರ ಗ್ರಾಮದ ಚಂದ್ರಮ್ಮನ ಮನೆಯಿಂದ ಗೋವಿಂದರವರ ಮನೆಯವರೆಗೆ ಜಿಐ ಪೈಪ್ ಲೈನ್ ಕಾಮಗಾರಿ 1,33,543 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ಅಂಜೇನಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಸ್ಮಶಾನದಲ್ಲಿ ಕುಡಿಯುವ ನೀರಿನ ಸಿಸ್ಟಮ್ ಅಳವಡಿಕೆ ಮತ್ತು ಪೈಪ್ ಲೈನ್ ಮತ್ತು ಮುನಿಯಪ್ಪನ ಮನೆಯಿಂದ ಆಸ್ಪತ್ರೆಯವರೆಗೆ ಜಿಐ ಪೈಪ್ ಲೈನ್ ಕಾಮಗಾರಿ 1,43,328 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೇವನಗುಂದಿ ಗ್ರಾಮದ ಕಾಲೋನಿಯ ಮುಲ್ಲಯ್ಯ ಕೆರೆ ಕೋಡಿ ಬಳಿ ಲಕ್ಷ್ಮಣ್ ನವರ ಮನೆಯಿಂದ ತುಳಸಮ್ಮನವರ ಮನೆಯವರೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ 1,49,305 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ಓಬ್ಲಾಪುರ ಗ್ರಾಮಕ್ಕೆ ಸಂಪು ಮೋಟಾರ್ ಖರೀದಿ ಮೊತ್ತ ಕಾಮಗಾರಿ 46,869 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೊಡ್ಡದುನ್ಸಂದ್ರ ಗ್ರಾಮದ ವಾರ್ಡ್ 1ರಲ್ಲಿ ಚರಂಡಿ ನೈರ್ಮಲ್ಯೀಕರಣ ಮತ್ತು ಒಕ್ಕರಣೆ ಜಾಗದಲ್ಲಿ ನೈರ್ಮಲ್ಯೀಕರಣ 1,91,588 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ಅಂಜೇನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸ್ವಚ್ಛತೆ ಚರಂಡಿ ಸ್ವಚ್ಛತೆ ಕಾಮಗಾರಿ 1,48,500 ರೂಪಾಯಿ ಪಾವತಿಯಾಗಿದೆ. ದೇವಲಪುರ ಗ್ರಾಮದ ಸೋಮಣ್ಣನ ಅಂಗಡಿಯಿಂದ ರೇಣುಕಾ ಶಿವಕುಮಾರ್ ಮನೆಯವರೆಗೆ ನೀರಿನ ಪೈಪ್ಲೈನ್ ಕಾಮಗಾರಿ 1,52,093 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮದ ಪರಿಶಿಷ್ಟ ಕೃಷ್ಣಪ್ಪ ಮನೆಯಿಂದ ಪರಿಶಿಷ್ಟ ಪುಟ್ಟಿ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ನೈರ್ಮಲ್ಯ ಕಾಮಗಾರಿ 2,55,988 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೊಡ್ಡದುನ್ಸಂದ್ರ ಗ್ರಾಮದ ನಾಗರಾಜ್ ಮನೆಯಿಂದ ವೀರಭದ್ರರವರ ಮನೆಯವರೆಗೆ ಸಿಸಿ ಚರಂಡಿ ಕಾಮಗಾರಿ 1,25,368 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ಲಿಂಗಧೀರ ಮಲ್ಲಸಂದ್ರ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯ ಮುನಿಯಪ್ಪ ಜಮೀನಿನಿಂದ ವೀರಭದ್ರಯ್ಯ ಜಮೀನಿನವರೆಗೆ ಸಿಸಿ ಚರಂಡಿ ಕಾಮಗಾರಿ 1,25,986 ರೂಪಾಯಿ ಪಾವತಿಯಾಗಿದೆ. ಸೋಮಲಾಪುರ ಗ್ರಾಮದ ಪರಿಶಿಷ್ಟರ ವೆಂಕಟಪ್ಪನ ಮನೆಯಿಂದ ಪರಿಶಿಷ್ಟರ ಗೌರಮ್ಮನ ಮನೆಯವರೆಗೆ ಚರಂಡಿ ಸ್ವಚ್ಛತೆ ಮತ್ತು ಸ್ಲ್ಯಾಬ್ ಅಳವಡಿಕೆ ಮತ್ತು ನೈರ್ಮಲ್ಯೀಕರಣ ಕಾಮಗಾರಿ 1,28,146 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೊಡ್ಡದುನ್ಸಂದ್ರ ಗ್ರಾಮದ ನಾರಾಯಣಮ್ಮನ ಮನೆಯಿಂದ ಸತೀಶ್ ಮನೆಯವರೆಗೆ ಚರಂಡಿ ಸ್ಲ್ಯಾಬ್ ಅಳವಡಿಕೆ ಕಾಮಗಾರಿ 45,000 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿಯ ಲಿಂಗಧೀರ ಮಲ್ಲಸಂದ್ರ ಗ್ರಾಮದ ರಾಜೇಶ್ ಮನೆಯಿಂದ ಗಾಡೇಶ್ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 1,30,500 ರೂಪಾಯಿ ಪಾವತಿಯಾಗಿದೆ.
ದೇವನಗುಂದಿ ಗ್ರಾಮ ಪಂಚಾಯಿತಿ ಮೇಡಹಳ್ಳಿ ಗ್ರಾಮದ ಮಹಮ್ಮದ್ ಅಲಿಫ್ ಮನೆಯಿಂದ MI Hussain ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 81,000 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ಮೇಡಹಳ್ಳಿ ಗ್ರಾಮದ MS Ramanna ಮನೆಯ ಹತ್ತಿರದ ಮತ್ತು ಸೋಮಣ್ಣ ಮುರಾಯಪ್ಪನವರ ಮನೆಯ ಹತ್ತಿರ ಚರಂಡಿ ಮೇಲೆ ಸ್ಲಾಬ್ ಅಳವಡಿಕೆ ಕಾಮಗಾರಿ 49,500 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೊಡ್ಡದುಂಸಂದ್ರ ಗ್ರಾಮದ ಗಣೇಶ್ ರೆಡ್ಡಿ ಮನೆಯಿಂದ ಮುನಿವೀರ ರೆಡ್ಡಿ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 1,30,500 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೇವನಗುಂದಿ ಗ್ರಾಮದ ಕೆರೆ ಕೋಡಿ ದುರಸ್ತಿ ಮುಂದುವರೆದ ಕಾಮಗಾರಿ 1,30,500 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೊಡ್ಡದುಂಸಂದ್ರ ಗ್ರಾಮದ ಮುರುಗೇಶ್ ಮನೆಯಿಂದ ಮುತ್ತೂರು ಮುಖ್ಯ ರಸ್ತೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 1,30,500 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ಓಬಳಾಪುರ ಗ್ರಾಮದ ರಮೇಶ್ ಮನೆಯಿಂದ ಓವರ್ ಹೆಡ್ ಟ್ಯಾಂಕ್ ವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 1,39,472 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದೇವನಗುಂದಿ ಗ್ರಾಮದ ಕೃಷ್ಣಪ್ಪನ ಮನೆಯಿಂದ ಪರಮೇಶಪ್ಪನವರ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 1,35,000 ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿಯ ದೇವನಗುಂದಿ ಗ್ರಾಮದ ಸಾಧು ಕೃಷ್ಣಪ್ಪನ ಮನೆಯಿಂದ ಆರ್ ನಾರಾಯಣಪ್ಪ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 1,12,500 ರೂಪಾಯಿ ಪಾವತಿಯಾಗಿದೆ. ಇಷ್ಟು 15ನೇ ಹಣಕಾಸು ಯೋಜನೆ ಆಯೋಗದಲ್ಲಿ ಪಾವತಿಯಾಗಿದೆ.
ಲಾಸ್ಟ್ ಒಂದು ಯಾವ್ದು ಪಾವತಿ ಆಗಿಲ್ಲ. ಈಗ ಲಾಸ್ಟ್
ಪಾವತಿ ಆಗಿರುವುದು.
ಎಲ್ಲ ಆಗಿರೋದು ಸರ್.
ಆಗಿಲ್ಲ ಅಂತಂದ್ರೆ ಈ ಏನೋ ನಾಲ್ಕು ಇದಾವ.
ಅದೇ ಸರ್, ರಾಯಲ್.
ಹಾ, ಆಯ್ತು. ಬರ್ದಿಲ್ಲ ಶ್ರೀನಿವಾಸ್.
ಕಂಪ್ಲೀಟ್.
ಅಲ್ಲ, ಅಟ್ಲೀಸ್ಟ್ ಆ ಪಂಚಾಯತಿ ಕೇಳ್ಬೇಕಲ್ಲ ಸರ್, ಕೊಡ್ಬೇಕಾದ್ರೆ ಅವ್ರಿಗೆ. ಅವ್ರು ಬೇರೆ ಕಡೆ ಹೋಗ್ತಾನಪ್ಪ, ನಿಮ್ಮ ಪಂಚಾಯತಿ ಏನಿದೆ?
ನಾನು ಇವ್ರಿಗೆ ಮೊನ್ನೆ ಗ್ರಾಮ ಸಭೆಯಿಂದ ಹೇಳಿದ್ದೆ.
ಸೈಲೆಂಟ್ ಆಗಿ ಇದು ಕೊಟ್ಬಿಟ್ಟಾರೆ.
ಮಾಡುವ ಹಾಗೆ ಈಗ ಇವ ಹೇಳಿದ್ದಾರೆ, ಫಸ್ಟ್ ಬರ್ದು ಬರ್ಲಿ.
ಬಂದ್ಬಿಟ್ಟು
ಅವರ ತಗೊಂಡು ಬೇರೆಯವ್ರು ಬರೆಯಲ್ಲ.
ಬರೆಯಲ್ಲ ಸರ್, ಯಾರು ಬರೆಯಲ್ಲ.
ಹಾ, ಮತ್ತೆ
ನಾಲ್ಕು ಇದಾವೆ, ಮೆಜರ್ಮೆಂಟ್ ಮಾಡ್ಕೊಡ್ಲಿ.
ನಾನು ಲೆಟರ್ ಹಾಕ್ತೀನಿ, ಪರ್ಟಿಕ್ಯುಲರ್ ಆಗಿ.
ಈಗ ಯಾರು ಬಂದವ್ರೆ?
ಒಂದು ಫೈಲ್ ಮೆನ್ಷನ್.